ಎಂತಿಂಥ ಬೋರ್ಡಿಂಗ್ ತೆಗ್ದಾರ, ಶಾಲೆ ತೆಗ್ದಾರ, ಎಲ್ಲರಿಗೂ ಶಿಕ್ಷಣ ಪ್ರಸಾರ ಮಾಡ್ಲಿಕ್ಕತ್ತಾರ, ಅವರೆಲ್ಲರಿಗೂ ಅನುಕರಣೆ ಅಂತೇಳಿ. ಅದಕ್ಕೆ ಅವ್ರು ಇವ್ರು ಉತ್ತರ ಬರೀತಾರ, ದಯಮಾಡಿ ನನ್ನಂಥ ಸಣ್ಣ ವ್ಯಕ್ತಿಗೆ ಅಂತಲ್ಲಿ ಹೊಗಳಬೇಡ್ರಿ, ಹಿಂದೆ ಒಬ್ಬ ಶಕ್ತಿ ನಿಂತು ಮಾಡಿಸುವಂತ ವಿನಯದಿಂದ ಇವ್ರು ಉತ್ತರ ಬರೆದು ಪತ್ರಗಳು ನಮ್ಗೆ ಸಿಗ್ತಾವ. ಇವರೆಲ್ಲೇ ತಮ್ಮ ತಮ್ಮ ಹೆಸರಲ್ಲೇ ಮಠದಿಂದ ದೇಣಿಗೆ ಕೊಟ್ರಂದ್ರ, ಸಿಂದಗಿ ಸಾರಂಗ ಮಠದವ್ರು ದೇಣಿಗೆ ಕೊಟ್ರಂದ್ರ ದಯಮಾಡಿ ನಮ್ಮ ಹೆಸರು ಹೇಳಬೇಡ್ರಪ್ಪ, ಇದು ಸಮಾಜದ ಹಣ, ಸಮಾಜದ ಸೇವೆಗೆ ಕೊಡೋದು ನನ್ನ ಧರ್ಮ, ಆ ಧರ್ಮ ಪಾಲನೆ ಮಾಡ್ತೀನಿ, ದಯಮಾಡಿ ನನ್ನ ಹೆಸರು ಹೇಳಬೇಡ ಅಂತ ಪತ್ರ ಬರೆದಿದ್ದು ಸಹಿತ ನಮಗೆ ಇಲ್ಲಿ ಲೇಖನಗಳು ಸಿಗ್ತಾವ. ಈಗ ಇಂಥ ಮಹಾತ್ಮರು ಸುಮಾರು 98 ವರ್ಷ ಬದುಕಿದ್ರು. ಇನ್ನೂ 2 ವರ್ಷ ಬದುಕಿದ್ರೇನೋ, ಬದುಕಿದ್ರೆ ಇವು 100 ವರ್ಷದ್ದು ಶತಮಾನೋತ್ಸವ ಅದ್ದೂರಿ ಮಾಡ್ತಾವ ಬುದ್ಧಿ, ನಾವು ಹೇಳಿದ ಕೇಳಂಗಿಲ್ಲ ಅಂತೇಳಿ ಬಹುತೇಕ 2 ವರ್ಷ ಮೊದಲೇ ಹೋದ್ರೇನೋ ಅಂತ ನನಗೆ ಹಿಂಗೆ ಅನಿಸ್ತದೆ. ಈಗ ಈ ಚನ್ನವೀರಜ್ಜರ ಪವಾಡಗಳು ಅಷ್ಟೇ ಅದಾವ್ರಿ. ಒಂದು ಎರಡು ಸುಮ್ಮ ಸಹಜ ಹೇಳ್ತೀನಿ. ಆಮೇಲೆ ಆ ಸ್ಟೇರ್ಕೇಸ್ ಮೇಲೆ ನಿಂತಿದ್ರು ಅವರು. ಇದು ಸುಮಾರು ಒಂದು 45-50 ವರ್ಷದ ಹಿಂದಿನ ಮಾತ್ರಿ. ಸ್ಟೇರ್ಕೇಸ್ ಮೇಲೆ ಕ್ಯಾಂಟೀನ್ ಅದ ನೋಡಿ ಹೆಚ್ಚು ಅಲ್ಲಿ ಹಿಂಗೆ ನಿಂತಿದ್ರು. ಆ ಕಡೆಯವರು ಚನ್ನಮಲ್ಲಪ್ಪ ಮುಂಡೇವಾಡಿ ಅವರು, ಆಮೇಲೆ ಚಂದ್ರಯ್ಯ ನಂದಿಕೋಲ, ಆಮೇಲೆ ಕುಂಬಾರ ಮಲ್ಲಪ್ಪ ರೈತ ಹಿಂಗೆ ನಿಂತಿದ್ರು. ಮಹಾದೇವಪ್ಪ ಅಂದ್ರೆ ರೈತನ ಸರ್ ಮಹಾದೇವಪ್ಪ ಅವರು ಹಿಂಗೆ ನಿಂತಿದ್ರು. ಅಜ್ಜಾರ್ ನೋಡಕತ್ರು, ಯಾಕೋ ಮಠದ ಕಡೆ ಬರ್ತಾರ, ಹಿಂದೆ ಹೋಗ್ತಾರ, ಮತ್ತೆ ಯಾಕೆ ಅಂದ್ಕೊಳ್ಳಿ ಆ ಗುರುಗಳಿಗೆ ಭೇಟಿ ಅಂದ್ರೆ ಎಲ್ಲರಿಗೂ ಹೆದರ್ಕಿ, ನಮಗೂ ಭಯ ಬರ್ತಿತ್ತು. ಅವ್ರು ಭಾಳ ಪ್ರೀತಿ ಮಾಡ್ತಿದ್ರು, ಆದ್ರೂ ಭಯ ಬರ್ತಿತ್ತು. ಹಿಂಗ ಯಾಕೆ ಅಂದ್ಕೊಳ್ಳಿ ಅವಾಗ ಕುಂಬಾರ ಮಹಾದೇವಪ್ಪ ಅಂತನ, ಅಜ್ಜರ ಬರ್ತೈತ್ರಿ, 2 ಮಳಿ ಹೋದವು, ಮಳೆಗಾಲ ಶುರುವಾಗಿ ಮಳಿ ಆಗ್ತಿಲ್ಲ ಕೇಳಕ್ ಬಂದಾರಿ, ಧೈರ್ಯ ಆಗಲ್ದು ಅದಕ್ಕೆ ನಿಂತಾರತ್ತ. ಅಂತ ಹಿಂಗೆ ನೋಡೋದನಂತ್ರಿ ಎಲ್ಲ ಕಡೆ ನೋಡಿ ಈಶಾನ್ಯ ದಿಕ್ಕಿ, ಕಲಬುರಗಿ ಕಡೆ ಈಶಾನ್ಯ ದಿಕ್ಕಿ ನೋಡಿದ್ರಂತ ಹೋಗಿ ಆರಾಮ್ ಉಂಡು ಮಕ್ಕೊಂತೇಳು. ಮಲ್ಕೋ ಕೃಷ್ಣ ಮಳಿ ಬರ್ತಂದ್ರ ದೋದೋ ಮಳಿ ಬಂದು ಆ ವ್ಯಕ್ತಿಗೆ ಪ್ರಾರಂಭ ಮಾಡಿತಂತ ಹೇಳ್ತಾರ. ಅವು ಲೇಖನಗಳಲ್ಲಿ ಬಂದಾವ. ಇಂಥವು ಸಾಕಷ್ಟು ಘಟನೆಗಳಾಗ್ಯಾವ. ಒಂದ್ಸಲ ತಮಗೆಲ್ಲ ಗೊತ್ತಿರಬೇಕು, ವಿವೇಕಾನಂದ ಸಾಲಿಮಠ ಅಂತ ಹೇಳಿ ಮಠದೊಳಗೆ ಕಲ್ತು ಪ್ರೊಫೆಸರ್ ಆಗಿ ನಿವೃತ್ತಿ ಆದರು. ಅವ್ರು ಭಾಳ ಒಳ್ಳೆಯ ವ್ಯಕ್ತಿಗಳು. ಅವರು ಸಾರಂಗ ಮಠದೊಳಗೆ ಕಲಿಯುವಾಗಿದ್ದಾಗ ಸಹಜ ಅವತ್ತು ಪೂಜೆ ಮಾಡೋ ಪಾಳೆ ಅವ್ರದ್ದಿತ್ತಂತ. ಸಾಲಿ ಟೈಮ್ ಆಗ್ಯದ, ಅವಸರದ ಹಾಗೆ ಹೋಗ್ಬಿಟ್ಟಾರ ಅವ್ರು. ಎಲ್ಲ ಮುಗಿದ್ಬಿಟ್ಟು ಸಾಯಂಕಾಲ ಸಹಿತ ಯಾರ ಮುಂದೆ ಹೇಳಿಲ್ಲ ಅವ್ರು. ಅವ್ರ ಮುಂದೆ ಏನು ಮಾಡ್ಯಾರ, ರಾತ್ರಿ ಮಲ್ಕೊಂಡಾಗ ಎಲ್ಲರೂ ಪ್ರಸಾದ ತೊಗೊಂಡು ಮಲ್ಕೊಂಡ್ರ 12 ಗಂಟೆಗೆ ಪದ್ಮರಾಜ ಒಡೆಯರ ಮುಂದಿನ ಗಂಟೆಗಳು ಡಣ್ಣ ಡಣ್ಣ ಸಪ್ಪಳ ಆಗ್ಲಕತ್ತಿದ್ದು ಚನ್ನವೀರ ಸ್ವಾಮೀಜಿ ಕಿವಿಯೊಳಗೆ ತುಂಬಲಕತ್ತು ಅಂತ ಎದ್ದು ಕೂತ್ರಂತ. ಇದೇನಪ್ಪ ಇಂಥ ಮಧ್ಯರಾತ್ರಿಯೊಳಗೆ ನಮ್ಮ ಪದ್ಮರಾಜ ಒಡೆಯರ ಮುಂದಿನ ಗಂಟೆಗಳು ಬಾರ್ಸ್ಲಾಕತ್ತೆ ಅಂದ್ಕೊಳ್ಳಿ ಎದ್ದು ಕೆಳಗಡೆ ಬಂದ್ರಂತ. ಎಲ್ಲ ಹುಡುಗರು ಎಬ್ಸಿರತ್ತ, ಇವತ್ತು ಪೂಜಾದ ಪಾಳೆ ಯಾರಿತ್ತಪ್ಪ ಅಂದ್ಕೊಳ್ಳಿ ಅವ್ರ ವಿದ್ಯಾರ್ಥಿ, ಅವ್ರ ಪ್ರಾಮಾಣಿಕ ವ್ಯಕ್ತಿನೇ ಅವರು. ನಾನೇ ರೀ ಪರ ಸ್ವಾಮೀಜಿ, ಆದ್ರೆ ಸಾಲಿ ಟೈಮ್ ಆಗಿತ್ರಿ, ಇವತ್ತು ಅವಸರದ ಪೂಜೆ ಮಾಡಿದ್ರಿ ಹೋಗಿನಿ ಅಂತ. ಅವ್ರೇನು ಸಿಟ್ಟು ಮಾಡ್ಲಾರ್ದೆ ಹಂಗೆ ಮಾಡಬಾರ್ದು ಅಂತ ತಿಳಿದು ಮತ್ತು ಸ್ನಾನ ಮಾಡಿಸಿ ಪೂಜೆ ಮಾಡಿಸಿರಂತ ರಾತ್ರಿ 12 ಗಂಟೆಗೆ. ಅವಾಗ ಶಾಂತ ಆಯ್ತಾ ಮಲ್ಕೊಂಡಂತ ಹೇಳ್ತಾರೆ.
ಇಂಥವು ಭಾಳಷ್ಟು ಘಟನೆಗಳು ಬರ್ತಾವ. ಮತ್ತು ಯಾವಾಗ ಯಾವಾಗ ಆ ಚನ್ನವೀರಜ್ಜಾರು ಈ ನಮ್ಮ ಸಮಯ ಕೂಡಿಸಿಕೊಡ್ತಾರ, ಅವಾಗ ಕೇಳೋಣ. ಚನ್ನವೀರ ಅಜ್ಜ, ನಾವು ಚನ್ನವೀರ ಸ್ವಾಮಿ, ಚನ್ನವೀರ ಓಂ ನಮಃ ಶಿವಾಯ ಅಂದ್ರೆ ನನಗೆಲ್ಲ 108 ನಾಮಾವಳಿ ಅಂದಂಗೆ, ಎಲ್ಲ ದೇವ್ರನ್ನ ನೆನೆಸೋದಂಗೆ. ನಾವು ಚನ್ನವೀರ ಅಂದ್ರೆ ಎಲ್ಲ ದೇವ್ರನ್ನ ಸ್ಮರಿಸ್ಕೊಂಡಾಗ ಗಣಪತಿ ಆಯಿತು, ಎಲ್ಲ ಇದು ಆಯ್ತು ಅನ್ನುವಂಥದ್ದು ಭಾವ ನಮಗೆ ಬಂದದ. ನಮಗೆ ಭಾಳ ಸಂತೋಷದ. ಅವರು ನಮ್ಮ ಶ್ರೀರಕ್ಷೆದ. ನಾವು ಯಾವ ಕಾಲಕ್ಕೂ ಆ ಮಹಾತ್ಮರ ಋಣ ತೀರಿಸೋದು ಆಗೋಂಗಿಲ್ಲ. ಅದರಲ್ಲಿಯೂ ಸ್ತ್ರೀಯರಿಗೆ 12ನೇ ಶತಮಾನದೊಳಗೆ ಅಪ್ಪ ಬಸವಣ್ಣನವ್ರು ಏನು ಸ್ತ್ರೀ ಸುಧಾರಣೆ, ಸಮಾಜ ಉದ್ಧಾರಕ್ಕಾಗಿ ಅವರ ಹಕ್ಕು ಬಾಧ್ಯತೆಗೆ ಎಷ್ಟು ಪ್ರಯತ್ನ ಮಾಡಿದ್ರು, ಸ್ತ್ರೀಯರಿಗೆ ಶಿಕ್ಷಣ ಕೊಡಿಸ್ಲಿಕ್ಕೆ ಅಷ್ಟೇ ಪ್ರಯತ್ನ ಮಾಡಿದರು. ನಮ್ಮ ತಲೆಮಾರಿನವ್ರು ನಾವು ಕಂಡಿದ್ದಾರೆ ಅಂದ್ರೆ ನಮ್ಮ ಸಿಂಧಿಯ ಸಾರಂಗಗಳು ಚನ್ನವೀರ ಸ್ವಾಮಿಗಳು. ಸೊ ಅವರು ಖಂಡಿತವಾಗಿಯೂ ಅವರ ಹೆಸರು ಕಾಮಧೇನು, ಅವ್ರ ಹೆಸರು ಕಲ್ಪವೃಕ್ಷ, ಅವ್ರ ಹೆಸರು ಚಿಂತಾಮಣಿ, ಅವ್ರ ಹೆಸರು ಪುರುಷದ ಕಣಿ. ನನ್ನ ಪಾಲಿಗೆ ಮಾತ್ರ, ನಿಮ್ಮೆಲ್ಲರ ಪಾಲಿಗೆ ಮಾತ್ರ ಅಂತ ನಾನು ಹೇಳಬಲ್ಲೆ. ಅವರು ಇಡೀ ಜೀವಮಾನದೊಳಗೆ ಯಾರಿಂದಲೂ ಟೀಕೆ ಒಳಪಡಲಿಲ್ಲ, ಯಾರ್ದೂ ಟೀಕೆ ಮಾಡಲಿಲ್ಲ ಅವರು. ತಪ್ಪಿ ಸಹಿತ ಯಾರಿಗೆ ಅವ್ರು ಕೆಟ್ಟವರು ಅಂತರ್ಲಿಲ್ಲ, ಯಾರಿಂದಲೂ ಅವ್ರು ಕೆಟ್ಟವರು ಅಂತ ಬೆರಳು ಮಾಡಿ ತೋರಿಸ್ಕೊಳ್ಳಿಲ್ಲ. ಅದರೊಳಗೆ ಅವರು ಸುಮಾರು 10-15 ವರ್ಷ ಒಕ್ಕಲ್ತನ ಮಾಡುವಾಗ ಅವರು ಪಾಲಿಸಿದ ಬ್ರಹ್ಮಚರ್ಯವನ್ನು ನೋಡಿದ್ರೆ ಎಂತಿಂಥ ಸ್ವಾಮಿಗಳು ಬೆರಗಾಗಿ ಹೋಗಿದ್ದಾರೆ. ಬಂದು ಇವ್ರು ಪಾದಕ್ಕೆ ಬಿದ್ದು ನಮಸ್ಕಾರ ಮಾಡ್ತಿದ್ರು, ಪಾದಕ್ಕೆ ಬಿದ್ದು ನಮಸ್ಕಾರ ಮಾಡ್ತಿದ್ರು. ಅಂಥ ನೈಷ್ಠಿಕ ಬ್ರಹ್ಮಚಾರಿ ಮೆರೆದಂಥ ವೀರ ಸನ್ಯಾಸಿ ಯಾರಂದ್ರೆ ಸಿಂದಗಿ ಸಾರಂಗ ಮಠದ ಚನ್ನವೀರ ಸ್ವಾಮಿಗಳು. ಅವರು ಪರೋಪಕಾರಿಗಳು ಹೌದು, ವಿದ್ಯಾದಾನಿಗಳು ಹೌದು, ಧರ್ಮ ಪ್ರಸಾರಕರು ಹೌದು. ಆದ್ರೆ ಸರ್ವಧರ್ಮ ಸಮನ್ವಯತೆಯೊಳಗೆ ಯಾರಾದರೂ ಮೊದಲಿದ್ರೆ ಅವ್ರು ಚನ್ನವೀರ ಸ್ವಾಮೀಜಿ. ಎಂದನೂ ಯಾರಿಗೂ ಭೇದ ಮಾಡ್ತಿಲ್ಲ. ಹರಿಜನರಿಗೆ ಮಠದೊಳಗೆ ಇಟ್ಕೊಂಡು ಕಲಿಸ್ಯಾರ, ಮುಸ್ಲಿಮ್ಸ್ ಅವಕಾಶ ಕೊಟ್ಟಿದ್ದಾರೆ, ಎಲ್ಲರಿಗೂ ಅವಕಾಶ ಕೊಟ್ಟಿದ್ದಾರೆ. ಆದ್ರೆ ಆ ವ್ಯಕ್ತಿ ಮಾತ್ರ ಪ್ರಾಮಾಣಿಕತೆ. ಈಗ ಬದುಕಿನುದ್ದಕ್ಕೂ ಅವ್ರ ಗಂಧ ತೇಯ್ದಂತೆ ತಮ್ಮ ಜೀವನ ಸವಿಸಿ ಒಂದು ದಿವಸ ಆ ಶಿವನ ಇಚ್ಛೆ ಮೀರಿ ಶಿವನ ಇದಕ್ಕೆ ಹೋಗಿದ್ದಾರೆ. ಆದ್ರೆ ಸಾರಂಗ ಮಠದ ಕರ್ತೃ.